ಅಯ್ಯೋ ಸುಂದ್ರ ಇದ್ರೆ ನೀರೆಲ್ಲ ಕಾಸ್ತಿದ್ಲು ಈಗೆಲ್ಲ ನಾನೇ ಮಾಡ್ಕೋಬೇಕನ್ನ ನಮಗೆ ಯಾರು ಒಬ್ರು ಕೆಲಸ ಮಾಡೋಕೆ ಇರಂಗಿಲ್ಲ ಈಗ ಆಕೆ ಮದ್ವೆ ಹೇಗ್ಯಳ ಆಕೆ ನಂಗೆ ಕರಿಯಕ್ಕೆ ಬರ್ತತಿ ಇನ್ನು ಹಾಲು ಹಾಕಿ ಚಾ ಮಾಡುವ ಅಂದ್ರೆ ಅದರ ಮಾಡ್ಯಳ ನೀರು ಕಳಿಸಿ ಮಾಡ್ತಾ ಕೊಳಕ ನೀರು ಕೊಡಂದ್ರೆ ಯಾರು ಸುಮ್ಮನೆ ಇರ್ತಾರೆ ಬೈತಾರ ನನ್ನ ಬರ್ಬೋದ ಕೆಲಸಕ್ಕೆ ಹಚ್ಚನ ಅಂತೇಳಿ ನನ್ನ ಮಗಳು ಹೋಗಿ ಅಲ್ಲಿ ಹಚ್ಚಿರ ಇಲ್ಲಾನು ಹಚ್ಚಕ್ಕೆ ಬರ್ತತಿ ಆಕೆ ಈಗ ಹಚ್ಚಿರಂಗಿಲ್ಲ ಸುಂದ್ರದಾಳೆಲ್ಲ ಸುಂದ್ರಿ ಮಾಡ್ಕೊತಿರ್ತಾಳು ಈಗ ನಾನು ನಾನಕಿಗಿ ತಿರುಗಿ ಅವ್ರಾಗ ಹೋಗಿ ಹೇಳಿ ಅಂದ್ರೆ ಅವರವ ಎಲ್ಲ ಮಗಳಿಗೆ ಹಚ್ಚತ್ತ ಬ್ಯಾಡಗಪ್ಪ ನಾನು ಇವತ್ತು ಮಾಡುನು ನಾಳಿಂದ ಹೇಳು ಅಂತ ಒಂದೊಂದು ಒಂದೊಂದು ಇಲ್ಲಿದೆಲ್ಲ ಹೋಗಿ ನೋಡುವ ಮನೆಯಾಗೆ ಅಂತ ಅವ್ರ ಮನೆಗೆ ಹೋಗಿ ಅಂತ ಹೇಳ್ದಂಥ ಮೊದಲ ಆಮ್ಯಾಗ ಮುಂದಕ್ಕೆ ಹೇಳ್ತಾನೆ ಅತ್ತಿ ನೀವು ಇಟ್ಟಿದ್ರಲ್ಲ ಇದನ್ನ ಸಾರಿ ಉಟ್ಕೊಳನ ಹಿಂಗೆ ಉಟ್ಕೊಂಡಿದ್ರಲ್ಲ ಅದಕ್ಕೆ ಹಿಂಗೆ ಉಟ್ಕೊಂಡನ ನೋಡು ಹೆಂಗೆ ಕಾಣಕತ್ತ ಅವ್ವ ಚಂದ ಕಾಣತ್ತೀವ ಅಮ್ಮ ಇಲ್ಲಿ ಹಾಕಿ ಬರಾಕೋದಿ ನಾನು ಬರ್ತಿದ್ನಲ್ಲ ಅಲ್ಲೇ ಬಂದು ಹೇಳ್ತಿದ್ನಿ ನೀವು ಇಲ್ಲಿಗೆ ಬಂದುಬಿಟ್ಟಿದ್ದೀ ಅಯ್ಯೋ ನಾನಿಗೆ ಕಾಕತ್ತೀನಿ ಮತ್ತು ನೀರು ಬೇಕಲ್ಲ ಮೊದ್ಲು ಚಳಿ ಬೇರೆ ಅದಕ್ಕೆ ಸ್ನಾನಕ್ಕೆ ನೀರು ಬೇಕಲ್ಲ ಅದಕ್ಕೆ ಕಾಸು ಹಾಕತ್ತಿದ್ವ ಅವರು ಇವರು ಬರ್ತಾರ ಅಯ್ಯೋ ಬಿಸಿನೀರ್ ಇಲ್ಲೇನು ಬಿಸಿನೀರ್ ಇಲ್ಲೇನು ನಿಮ್ದು ನೀರು ಒಲಿ ಐತಿ ಒಂದು ಇಟ್ಟ ಒಲಿ ಹೆಚ್ಚು ಬಂದ್ರೆ ತಾನಾ ಅವ್ರಿಗೆ ಇರ್ತದೆ ಅದು ಮಾತಂತಾರಲ್ಲ ಅದಕ್ಕೆ ದೇವಾಗರ ನೊಂದು ವಾತು ತಾನಾ ಇವ ಕಟ್ಟಿಗೆ ಅಂತೇಳಿ ಸುಮ್ಮನೆ ಆದ್ನಿ ಚಂದ ಕಣತಿ ಭಾರಿ ಚಂದ ಕಾಣಕತ್ತಿ ಬಿಡು ಈ ಡ್ರ ಸಾರಿ ಒಳಗೆ ಇದು ಒಂಥರ ಸಾರಿನ ಅತನ ಹಂಗೆ ಅದು ನೀನು ಆತ ಚಂದ ಚೆಂದ ಥ್ಯಾಂಕ್ಸ್ ಅತ್ತಿ ಅದು ಇದನ್ನೇ ಕುಟ್ಕೊ ಅಂತ ಹೇಳಿದ್ರಿ ಇವಾಗ ನಾನು ಡ್ರೆಸ್ ಹಾಕೋತಿದ್ನಿ ನನಗೆ ಇದೆಲ್ಲ ಗಾವು ಆಗಂಗಿಲ್ಲ ಯಾವತ್ತೂ ಹಾಕೊಂಡಿದ್ದ ಗೊತ್ತಿಲ್ಲ ಈಗ ಒಂಗಿಲಿ ಸೀರೆ ಉಟ್ಕೊಳ್ಳೋದಂದ್ರೆ ಒಂಥರ ಆಗ್ತತ್ರಿ ಅದಕ್ಕೆ ಡ್ರೆಸ್ ಹಾಕೊಂಡ್ಬಿಡ್ತಿದ್ನಿ ಅಯ್ಯೋ ಮದ್ವೆ ಹೇಗಿರ್ತೀನಿ ಮ್ಯಾಲೆ ಇನ್ನು ಸೀರೆಗಳು ಉಟ್ಕೋಬೇಕು ಅದು ಬಿಟ್ಟು ಡ್ರೆಸ್ ಹಾಕೊಂಡ್ರಿ ಏನು ಚಂದ ಇರ್ತೈತೆ ಅದು ನೋಡಿದ್ರೆ ಏನಾಗಿಲ್ಲ ಅಯ್ಯೋ ನೋಡ್ದೆ ಮಗಳಿಗೆ ಸಸಿಗೆ ಬರ್ಬೋಡ್ದು ಅಂದ್ರೆ ಚೂಡಿದಾರ್ ಹಾಕೊಳಕ ಕೊಟ್ಟ ಹಾಕ್ತೊಳಿ ನಂತ ಕೆಲಸ ನಾನು ಬೈತಾರ್ವಾ ಅದಕ್ಕಾಗಿ ಸ್ವಲ್ಪ ದಿನ ಆಗಲಿ ಆಮೇಲೆ ಉಟ್ಕೊಳಂತ ಆಟ ಮಠ ಇಂಥವ ಹಾಕು ಹ್ಞೂ ಸರಿ ಅತಿ ಆಯ್ತು ರೀ ನೀವು ಹೇಳಿದಂಗೆ ಆಗಲಿ ರೀ ಅಮ್ಮ ಯಾರು ಬರಲಿಲ್ಲ ಸುಂದರಿ ಅಕ್ಕ ಬರ್ತಾನೆ ಅಂತ ಅಂದ್ಲು ಇನ್ನೂ ಬರಲಿಲ್ಲ ಅಯ್ಯೋ ಏನು ಮಾಡ್ತಾಳೆ ಏನೋ ನಾನು ಒಬ್ಬ ಹಾಗೆ ನನ್ನ ಜೊತೆಗೆ ಯಾರು ಇಲ್ಲ ಅಂತ ಅನ್ಸೋದು ನನಗೆ ಅಲ್ಲ ಮತ್ತು ಅಲ್ಲಿ ಅಂಕಿತಾ ಜೊತೆ ಏನಾರ ಹೋಗ್ಯಾರೇನ ಇಲ್ಲಲ್ಲ ನೀನೇನು ಬೇರೆದವ್ರ ಮನೆಗೆ ಬಂದಿಯೇನ ಬೇರೆದವ್ರ ಮನೆಗೆ ಬಂದು ಮಾಡ್ತಿಲ್ಲ ಸಾಧರ ಅವನ ಮನೆಗೆ ಬಂದಿದ್ದಿ ಮತ್ತೆ ಯಾಕೆ ಚಿಂತೆ ಮಾಡ್ತಿದ್ದಿ ಚಿಂತೆ ಎಲ್ಲ ಮಾಡೋಕೆ ಹೋಗಬೇಡ ಆಯ್ತು ನೋಡಿ ಒಳಗೆ ನಡಿ ಹೊರಗೆಲ್ಲ ಬರಬೇಡ ಅವಾಗ ಏನು ಮಾಡಬೇಕಾಳೆ ಅವನ್ ಕರಿಬೇಕಿಲ್ಲ ದೊಡ್ಡವಾದ ಹೋದ್ರೂ ಅಲ್ಲ ಹ್ಞೂ ಅವರು ಇನ್ನೊಬ್ರು ಅಂಥರ ಅಜ್ಜಿ ರೀ ಅಜ್ಜಿ ಒಬ್ಬಕ್ಕೆ ಅದಾಳೆ ಕರಿಲೇನ ನಿಮ್ಮಂತೆ ಕತ್ತಿ ಕರಿ ಸ್ವಲ್ಪ ಐಶ್ವರ್ಯ ಇದು ಐಶ್ವರ್ಯನಾ ಕರ್ಕೊಂಡು ಅಂತ ಅಂದ್ಲು ದೊಡವ ಕರ್ಕೊಂಡು ಬಂದಿಲ್ಲ ಯಾಕಂತ ಕೇಳ್ಬೇಕು ಅಂದ್ಕೊನಿ ಹೋಗೇ ಬಿಟ್ಟಾಳೇನ ಎರಡು ದಿನ ಇರ್ತಾಳೆ ಅಂದ್ರೆ ಹೋಗೇ ಬಿಟ್ಟಾಳೆ ನೋಡು ಹ್ಞೂ ಸೀರೆ ಗೀರಿ ಕೊಡ್ಬೇಕು ಅನ್ಕೊಂಡಿದ್ನಿ ಆಕಿಗೆ ಅವಾಗಟ್ಟ ಕೊಟ್ಟಿನಿ ದೊಡವಾಗ ಪಾಪಕ್ಕಿಗೆ ಕೊಡಲೇ ಇಲ್ಲ ಪ್ರೇಮಾಗ ಅಯ್ಯೋ ಏನು ಮಾಡೋದು ಹಂಗೆ ಹೋದ್ರೆ ಏನು ಮತ್ತೆ ಇನ್ನೇನು ಬಿಡು அவன் கரோந்திட்ட கரீந்தங்கித்து ஏன்தீன அல்வாது அல்ல உடுங்க கத்தனந்து மாதிரி அய்யோக தூக்காரா அல்ல ದೇವಸ್ಥಾನದ ನೋಡ್ಕೊಂಡು ನಾಳೆ ಬೆಳಿಗ್ಗೆ ಬಂದು ನಾಳೆ ಸಾಯಂಕಾಲ ಇದು ಸಾಯಂಕಾಲ ಮಠ ಇದ್ದು ನಾ ಸಾಯಂಕಾಲ ಹೊಕ್ಕಾರಂತೆ ಹೋಗುವಾಗ ಕೊಡುವಂತೆ ಉಪಮಾ ಹಚ್ಚಿ ಅಯ್ಯೋ ನಾನು ಹೋಗ್ಯಾರೇನೋ ಅಂತ ಅನ್ಕೊಂಡಿದ್ನಿ ಏನು ಮಾಡೋದವ ಹೋದ್ರೆ ಮತ್ತೆ ಕೊಟ್ಟೆ ಇಲ್ಲ ಅಂತ ಕೆಲಸ ಮತ್ತೆ ನಾಳೆ ಅಂಚ್ಕೋದಾಗಿತ್ತಂತೆ ಹೆಂಗೆ ಯೋಚನೆ ಮಾಡ್ತೀನಿ ಚಲೋ ಆತ್ ಬಿಡು ಹೋಗಿಲ್ಲ ಅಂದ್ರೆ ನಮ್ಮ ಅಂಕಿತ ಏನು ಮಾಡತ್ತಾಳೋ ಏನೋ ಅಲ್ಲ ಪಾಪ ಹೌದು ನೋಡು ಪ್ರೇಮ ಇದ್ದಿದ್ರೆ ಹಿಂಬಾಲ್ ಕಳಿಸಿದ್ದು ಕರೆ ಏನು ಮಾಡೋದು ಮತ್ತು ಅಕ್ಕಿಯೂ ಮತ್ತು ಅಲ್ಲಿ ಇಲ್ಲಿ ಹೋಗನಂತ ಅಂದ್ಲು ಅಕ್ಕಿಗೆ ಮೊದಲು ನಮ್ಮ ನಮಗೆ ಬೇರೆ ಒಬ್ಬಾಕಿ ಅಡ್ಡಿ ರೂಢ ಇಲ್ಲ ಅದಕ್ಕೆ ಹಿಂಬಾಲಿಗೆ ಕರ್ಕೊಂಬಂದಾಳೆ ಮತ್ತಿನ್ನ ಎಲ್ಲಿ ಬಿಡಂತ ನಾನು ಸುಮ್ಮನೆ ಆದ್ನಿ ಅವರಾಗಿ ಅಂದ್ರೆ ಚಲೋ ನಾ ನಾವು ಮತ್ತೆ ಕೇಳಬೇಕಾಗಿತ್ತು ಬಿಡು ಕೇಳಲಿಲ್ಲ ಬಿಡ್ಲಿಲ್ಲ ಇರಲಿ ಬಿಡಲ್ಲ ಮತ್ತು ಅಮ್ಮ ಒಬ್ಬಾಕಿ ಬಂದಾಳ ಅಕ್ಕಿ ಹಿಂದ ಯಾರ ಬಂದಾರೇನ ಇಲ್ಲದೆ ಬೇಕಾಗ್ತತ್ಲಾ ಅದಕ್ಕೆ ಅನ್ನಿ ಅದಕ್ಕೆ ಇದಕ್ಕೆ ಇಲ್ದು ಮತ್ತೆ ಇನ್ನೇನು ಮಾಡೋಕ್ಕೆ ಬರ್ತೈತಿ ಪಾಪಿಕಿಯಿಂದ ಯಾರು ಬಂದಿಲ್ಲ ಆಕೆ ಇಂದ್ರೆ ಯಾರು ಹೋಗಿಲ್ಲ ಪ್ರೇಮ ಆ ಕಡೆ ಹೋಗಿ ಸುಂದ್ರಿ ಈ ಕಡೆ ಬಂದಿದ್ರು ನಡೀತಿತ್ತು ಹ್ಞೂ ನೋಡಿದ್ರೆ ಇವ್ರು ರೊಡ್ಡಕ್ಕೆ ಹೋದ್ರು ಅಲ್ಲ ಮದುವೆ ಮುಗಿ ಕುಡ್ದು ಹೋಗಬೇಕೇನು ಇರಬೇಕಿಲ್ಲ ನಾಳೆ ಬೆಳಿಗ್ಗೆ ಹೋದ್ರೆ ಆಗಂಗಿಲ್ಲ ಇನ್ನ ಇಲ್ಲ ಸಾಯಂಕಾಲ ಆ ಕಡೆಯಿಂದ ಹೋಗಿ ಬಿಡಬೇಕು ಮದುವೆ ಆತಿನ ಹೋಗುವಂತದ್ದು ಹೋಗುವಂಥದ್ದು ಏನಿತ್ತು ದೊಡವನ ಹಂಗ ನೋಡು ನಿಂತ ಕಡೆ ಒಂದು ಕಡೆ ಕಾಲು ನಿಲ್ಲಂಗೆ ಇಲ್ಲಕ್ಕಿನ್ನೋ ಆ ಕಡೆಯಿಂದ ಈ ಕಡೆ ಈ ಕಡೆ ಓಡಾಡ್ತಾ ಅಷ್ಟು ಓಡಾಡಿ ಇನ್ನೂ ಸಣ್ಣ ಆಗೋಳ ಸಸಿನ ಹೆಂಗಿಟ್ಕೊಂಡಾಳೆ ಏನು ಐಶ್ವರ್ಯ ಕರ್ಕೊಂಡ್ ಬರ್ಬೇಕಲ್ಲ ಮದುವಿಗೆ ಆಕೆ ಐಶ್ವರ್ಯಾಂಗೆ ಕರ್ಕೊಂಡು ಬಂದಿಲ್ಲ ಬಾ ಅಂತ ಹೇಳಿ ಬಂದ ಮತ್ತೆ ಅಯ್ಯೋ ಇರ್ಬಾತ್ ಬಿಡು ಅಲ್ಲ ಅವ್ರವ್ರ ಮನಿದು ಅವ್ರವ್ರಿಗೆ ಗೊತ್ತಿರ್ತೈತಿ ಈಗ ನಿಮ್ಮ ಮನಿದ್ ನೀನೆಲ್ಲ ಹೋಗಿ ಅವ್ರಿಗೆ ಮುಂದೆ ಹೇಳ್ತೇನೆ ಇಲ್ಲ ಹಂಗ ಮತ್ತು ಅವ್ರ ಮನೆಯಾಗೂ ಏನಾರ ಇರ್ತಾವು ನಾನು ಆಕೆ ನಮ್ಮ ಅಕ್ಕ ಅಂದ್ರೆ ಏನು ಅಂದ್ಕೊಂಡ್ಬಿಟ್ಟಿನಿ ಸೊಸಿನ ಹಿಡ್ದಾಗ ಇಟ್ಕೊಂಡಿರ್ತಾ ಯಾಕೆ ಮೊದ್ಲು ಹಿಡ್ದಾಗ ಆಕೆ ಹೆಂಗೆ ಇರತ್ತ ಹಂಗ ಆಗ್ಬೇಕು ಮೊದಲು ಇನ್ನು ಸೊಸಿನ ಎಲ್ಲ ಬರಾಕ್ ಬಿಟ್ಟಾಳೆ ಯಾಕೆ ಬರ್ತಾನಂದ್ರೂ ಈಗ ಬರಾಕ್ ಬಿಡೋಂಗಿಲ್ಲ ನಾಳೆ ಬಾ ಅಂದಾಳ ನನಗೂ ನಾನು ನಾಳೆ ಜೊತೆಗೆ ಹೊಂಟನ್ ಮತ್ತು ಎರಡು ದಿನ ಇದ್ದ ಆ ಕಡೆ ಹೋಗ್ಕೆ ಹಾಂ ಎರಡು ದಿನ ಅದಕ್ಕೆ பேடவா நீ இல்லை இருக்கிற நீன ஓகே கேஸ் அக்கடி இந்த ஒர்க் ஹோய் ஹோதங்க நோடு மனியாக எல்லாம் ஹாரி நானும் பற்றி மொழேனா நீ மதி முக முக மனியெல்லாம் ஹாரே ஹெங்க் மாண்ணா அய்யோயோ இன்னேன் சசி வந்தே பிடிக்கி மாத்தி ஏன் வா எல்லாம் நீ எல்லா சசிக ஒப்பிஸ்பிடு நீ ஆரம்பி திடு அஸே கலச இன்னேனி ஆ ಆ ಹುಡುಗಿ ಈಗ ಮದುವೆಯಾಗಿ ಬಂದೈತಿ ಏನು ಅನ್ಕೋಬಾರ್ದು ಎಲ್ಲ ಜವಾಬ್ದಾರಿ ನನಗ ಕೊಟ್ಟ ನಮ್ಮತ್ತೆ ರಾಮ್ ಕುಂತ್ ಬಿಟ್ಲಂತ ಕೆಲಸ ಅಂದ್ರೆ ನಾ ಅನಿಸ್ಕೋಬೇಕಲ್ಲಿಂದಾಗಡೆ ಹ್ಞೂ ನಿನ್ನಿಂದ ಹೇಳ್ತಿದ್ದೀ ಹಂಗ ಯಾರ ಅಷ್ಟೆಲ್ಲ ಜವಾಬ್ದಾರಿಗಳನ್ನ ಕೊಟ್ಟ ಈಗ ಹೋರ್ಸ್ತಾರೋ ಇನ್ನ ಪಾಪ ಬಂದ ಒಂದು ಆಗಿಲ್ಲ ಆಗಿಲ್ಲಾಕಿ ಈಗ ಚಾಲಾ ಮಾಡಿದ್ದೀನಿ ನೀನು ಅಂತ ನನ್ನ ಬೈತಾರ ಹ್ಞೂ ಒಂದ್ ದಿನ ಇವತ್ತಿಗೆ ನಾಳೆಗೆ ಎರಡು ದಿನ ಆತೈತಿ ಮತ್ತು ಇವತ್ತಿ ನನಗೇನು ಬೇಜಾರಿಲ್ರಿ ನಾನು ಅದಕ್ಕೆ ಬೇಜಾರು ಮಾಡ್ಕೊಳಂಗಿಲ್ಲ ರೀ ಕೆಲಸಕ್ಕದೆಲ್ಲ ನಾನೆಲ್ಲ ಮಾಡೋಕೆ ಇಷ್ಟಪಡ್ತೀನಿ ಖಾಲಿ ನನ್ಗೆ ಇಷ್ಟ ಇಲ್ಲ ನೀವು ಯಾಕೆ ಇದನ್ನು ಮಾಡ್ತೀರಿ ನಾನು ಮಾಡ್ತೀನಿ ಆದರೆ ನೀವೇ ಇನ್ನು ಕಸಬರ್ಗಿದ್ ಮುಟ್ಟಬಾಡಂದ್ರಲ್ಲ ಅದ್ಕೆ ಸುಮ್ಮನೆ ಆದ್ನಿ ಇಲ್ಲ ಮನೆಯದೆಲ್ಲ ಗುಡಿಸಿ ಕಸ ಹೊಡೆದ ಅಂಗ್ಳೆಲ್ಲ ಕಸ ಹೊಡೆದಾಗ ಗುಡಿಸ್ತಿದ್ನಿ ಸುಮ್ಮನೆ ಆಗೇನು ಇನ್ನು ಮತ್ತೆ ಇವಾಗ ಇನ್ನೂ ಮಾಡಬೇಕು ನನಗೂ ಖಾಲಿ ಕುಂತ್ರೆ ಜೀವ್ ಗಮಿಸಂಗಿಲ್ಲ ಬರೀ ಅವ್ವ ಅಪ್ಪ ಅಮ್ಮೋಗನ ಸುಂದರಿ ಅಕ್ಕ ನೆನ್ಪಿಗೆ ಬರ್ತಾರ ಮನೆ ನೆನ್ಪಿಗೆ ಬರ್ತದೆ ಅದಕ್ಕೆ ಕೆಲಸ ಮಾಡ್ಕೊತಿದ್ರೆ ಯಾವುದೂ ನೆನ್ಪಿಗೆ ಬರೋಂಗಿಲ್ಲ ಹ್ಞೂ ನೋಡು ಆಕೆ ಹುಡುಗಿ ಹೊಂದ್ಕೊಂಡು ಒಕ್ಕರಂತ ನೀನು ಆಕಿ ಹಚ್ಚೋದು ಬಿಟ್ಟು ನಮಗೆ ಇರೋಂತ ಹಾಂ ನೋಡ್ಬ್ಯಾಲ್ಲ ನನಗೆ ಗೊತ್ತಿಲ್ಲ ನೀನು ಎರಡು ದಿನ ಇರಬೇಕು ನೀನು ತೊಡಗ ಹೋಗೋ ಜೊತೆ ಹಕ್ಕನಂದ್ರೆ ನಾನು ಬಿಡಂಗಿಲ್ಲ ನೋಡುವ ಹೋಗಿ ಹೋಗ್ಬಿಡು ನಮಗೆ ಬರಬೇಡಿ ಇನ್ನೊಮ್ಮೆ ನೀನು ಅಯ್ಯ ಮೂಳ ಹೆಂಗಂದ್ರೆ ಹೆಂಗೆ ಆಯ್ತು ಬಿಡು ಹೋಗಂಗಿಲ್ಲ ಆಮೇಲೆ ಹೊಕ್ಕನಂತ ಮತ್ತೆ ಇನ್ನೇನು ಮಾಡೋದು ಸುಂದ್ರಿ ಇರ್ತಾ ಅಲ್ಲ ಹೆಂಗೋ ಸುಂದ್ರಿ ಜೊತೆ ಹೋಕ್ಕಣ್ಣ ಹ್ಞೂ ಅಷ್ಟು ಮಾಡ್ಬೇಕಿತ್ರಿ ಈಗ ಎಲ್ಲ ತಯಾರಿ ಮಾಡ್ಕೊಂಡ್ರೆ ಇನ್ನೂ ಇಲ್ಲ ಯಾರು ಮಾಡ್ಬೇಕು ಹೇಳು ಹಿಂಗೆ ನಾನು ಮಾಡ್ಲೇನಾ ನನಗೆ ಗೊತ್ತಿ ನೀನು ಹೋಗಿ ಮಾಡೋ ನೀನು ನಾನು ನೀರು ಕಾಯಕ್ಕೆ ಇರ್ತಾನೆ ಹೋಗ್ಬೇಕಿದ್ರೆ ನೀನು ಅಮ್ಮ ಒಳಗೆ ಹೋಗು ನಾನು ಸ್ವಲ್ಪ ಒಂದು ರೀತಿ ಮಾತಾಡ್ಬೇಕಾ ನೀನು ಹೋಗಿ ಸ್ವಲ್ಪ ತಿಳಿಯೋದು ಬಾಚ್ಕೊ ಚಂದಾಗ ಹಾಂ ಆಯ್ತು ರೀ ಅಲ್ಲ ಬಿ ಮತ್ತು ತಯಾರಿನ ನಾನು ಮಾಡಲಿ ಇವತ್ತು ಅವ್ರದ್ದು ಮೊದಲೇ ರಾತ್ರಿ ಐತಿ ಹಾಂ ಅದನ್ನೆಲ್ಲ ಯಾರು ತಯಾರಿ ಮಾಡೋವ್ರ ಇವ್ರು ನೋಡಿದ್ರೆ ತಯಾರಿಸ್ತದಂತೇಳಿ ದೊಡವ ಕರ್ಕೊಂಡು ಹೋಗ್ಬಿಟ್ಟು ಮಗಳ್ನೂ ಈಗಿಲ್ಲ ಯಾರು ಮಾಡೋರು ಹಾಂ ಏನು ಇವ್ರಿಗೆ ಮದ ಮಕ್ಳಿಗೇನೋ ಮಾಡ್ಕೊಂತರ್ನಾಕ್ ಏನು ಅಲ್ಲಿ ಅವ್ರು ಮಾಡಾಕತ್ತಾರ ಇಲ್ಲಿ ನಾವು ಮಾಡ್ಬೇಕೇನ ನಾನೆಲ್ಲ ಯಾವಾಗ ಮಾಡ್ಲಿವ ಇಲ್ಲಿ ಮಾಡೋರು ಯಾರ ಇದ್ರೆ ಕರ್ಶಾರ ಕರ್ಸ್ತೀನ ಆ ಕಡೆ ಈಗ ಏನು ಏನು ನನಗಂತ ಸಾಕಾಗೈತೆ ನೋಡು ಆ ಕಡೆ ಮಾಡ್ಬೇಕು ಈ ಕಡೆ ಮಾಡ್ಬೇಕು ಕೆಲಸ ಮಾಡಿ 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 ಸುಸ್ತಾಗಿ ಹೋಗಿಬಿಟ್ಟೆ ನನಗೆ ನಾನು ಅವನು ಮಾಡ್ಲಿದ್ದಿ ನನಗೇನು ಬರ್ತತ್ತೇನು ನನಗೇನು ಗಂಡ್ಮಾಗ ಅದ ಮನೆಯಾಗೇನಾರು ಮಾಡಿದ್ದ ಬಿಟ್ಟಿದ್ದೆನ್ ಗೊತ್ತೈತಿ ಹೆಂಗೆ ಮಾಡಬೇಕು ಇನ್ನೊಂದು ಸಣ್ಣವ್ರ ಈಗಿನಾರದೆಲ್ಲ ಒಂದೊಂಥರ ಇದಿರ್ತದ ಮಾಡ್ಕೋಬೇಕು ಹಂಗೆ ಮಾಡ್ಕೋಬೇಕು ಹಿಂಗೆ ಮಾಡ್ಕೋಬೇಕು ಅಂತೇಳಿ ನಮಗೇನು ಹೆಂಗೋ ಒಂದು ಆದ್ರೆ ಆತ ಹ್ಞೂ ಈಗ ನೀನು ಮಾಡ್ಬೇಕು ಹೋಗಿ ಮಾಡೋ ಒಂದು ಇಟ್ಟುಕೋ ಗುಲಾಬಿ ಹಾಸಿಗೆ ಒಂದು ಹಾಸು ಅದ್ರ ಮ್ಯಾಗೆಲ್ಲ ಚೆಲ್ಲಿ ಚಂದಾಗ ಬಿಡು ಕಂಡಿಟ್ಟು ಅನ್ನ ಹೂ ಇವು ಇಟ್ಟು ಅದನ್ನ ಬಿಟ್ಟು ಮತ್ತೆ ಇನ್ನೇನು ಮಾಡಾಕಿ ಹ್ಞೂ ಹ್ಞೂ ಅಷ್ಟೇ ಮಾಡ್ತಾನೆ ಹೆಂಗ ಹ್ಞೂ ಅಷ್ಟೇ ಮಾಡಿಬಿಡ್ತಾನೆ ಮತ್ತೆ ಇನ್ನೇನು ಮಾಡೋದು ನನಗೂ ಬರೋಂಗಿಲ್ಲ ನೋಡೋನು ಹೇಳ್ತಾನೆ ಇವ್ರಿಗೆ ಬಾ ಬಂತ ರೀ ಏರಿ ರೀ ಅಷ್ಟು ಮಾಡೋಕ್ಕ ರೀ ಅವ್ನು ತೊಗೊಂಬಾ ಅಂತೇಳಿ ಅಳಿಯಾಗ ಹೋಗಿ ತೊಗೊಂಡು ಬರಲಿ ತೊಗೊಂಡು ಬಂದ ಮ್ಯಾಲ ಅಷ್ಟು ಮಾಡಿಬಿಡು ನೀನು ನಿನ್ನ ಗಂಡ ಕೂಡಿ ಹೋಗಿ ಅಷ್ಟು ಮಾಡಿಲ್ಲ ಅಂದ್ರೆ ನಿನ್ನ ಗಂಡ ಕೇಳಿಲ್ಲ ಅಂದ್ರೆ ಅಯ್ಯೋ ಅವೇನು ಜಿಲ್ಲಾ ತರಬೇಕು ಅಲ್ಲೇ ರೊಕ್ಕದೆಲ್ಲ ಇದು ಮಾಡತ್ತಾನು ಅದೇ ಜಂಜಾಟ ಆಗಿತ್ತು ಅವನಿಗೆ ಈಗ ಅಲ್ಲೇ ತಂಗಿ ಗಂಡನ ಕಡೆ ಇಸ್ಕೋಬೇಕು ಹೆಂಗೆ ಕೇಳೋದು ಅಂತೇಳಿ ಅವನು ಬಸಪ್ಪನಾರ ಕೊಡಬೇಕಿಲ್ಲ ಅವ್ನು ಇನ್ನೂ ಕೊಟ್ಟಿಲ್ಲ ಅಂತ ಕಲ್ಯಾಣ ಬ್ಯಾರೆ ಕೊಡ್ಬೇಕು ರೊಕ್ಕ ಅವೆಲ್ಲ ಹೊಂದ್ಸತ್ತಾನ ಈಗ ನಾನು ಇದನ್ನೊಂದು ಹೇಳಿದ್ರೆ ಓದ್ರು ತಾನು ಮತ್ತು ನಾವು ಓದ್ರುಕು ಅಂತ ಹೇಳ್ಕೊಂಡ್ರು ಬಸಪ್ಪನ ತಾನ ತಿಳಿದ ಕೊಡೋ ಮಠ ಅಂತೇಳಿ ಸುಮ್ಮನೆ ಅದ ಈಗ ನಾವಾಗಿ ಈಗ ಏನು ಚಂದಿರ್ತತಿ ಹಾಂ ಅನ್ನತ ಅಣ್ಣ ತಂಗಿ ಮಧ್ಯೆ ಮಾತ್ರ ತಂದಿಟ್ಟಂಗೆ ಆಕೈತೆ ರೊಕ್ಕದ್ದಂದು ಅದಕ್ಕೆ ಸುಮ್ಮನೆ ಅದು ನೋಡೋನು ಕೊಡ್ತಾನಲ್ಲ ಅಂತೇಳಿ ಇವತ್ತು ಎಷ್ಟೊಂದಿದ್ರು ಕೊಡೋದಂತ ಗೊತ್ತಾಯಿತಂಗು ಸಾಯಂಕಾಲ ಒಳಗೇ ಅವ್ಳು ಕೊಟ್ಟರೆ ಚಲೋ ಆತ ಕಡೆ ಹೋಗಿ ಕೊಟ್ಟಾರ ಬರ್ತವೆ ಅಯ್ಯ ಇನ್ನೂ ಅಪ್ಪ ರೊಕ್ಕ ಕೊಟ್ಟಿಲ್ಲನಾ ಈಗ ಅದನ್ನು ಹೆಂಗೆ ಹೇಳ್ಬೇಕು ಯಾರಿಗೆ ಹೇಳ್ಬೇಕು హాయ్ హలో ఫ్రెండ్స్ వెల్కమ్ టు మూట్యూబ్ చాల్స్ సోల్ హెంట్ చోదోదంత్ అనుకోడని ఇవతిన వీడియో హెం ఇస్తే కమెంట్ మిసి ఎలా సబ్స్క్రైబ్ మాకెళ్ ప్లీజ్ సస్క్రైబ్ మాట్ భక్తుల బెల్ ఐకాన్ క్లిక్ మే ఆల్ అంత టైప్ నా నేనూ వీడియో బిట్రా ఫస్ట్ హింక అంటే హేత ఇతని వీడియో ఇల్లిగా ముగ్గుతాయి మేము నెక్స్ట్ వేయో ఇస్తే అల్వర్గూ టేక్ కేర్ అండ్ బై